ಮೈಸೂರುನಗರ ಕಾಂಗ್ರೆಸ್ ಸಮಿತಿಗೆ ಪ್ರಧಾನ ಕಾರ್ಯದರ್ಶಿಯಾಗಿ ರೋಹಿನ್ ಅವರನ್ನು ನೇಮಕ ಮಾಡಿ ಪಕ್ಷದ ಸಂಘಟನೆ ದೃಷ್ಟಿಯಿಂದ ಯುವಕರಾಗಿರ್ತಕ್ಕಂಥವರು ಪಕ್ಷದ ಸಂಘಟನೆ ತೊಡಗಿಸ್ಕೋಬೇಕು, ಪಕ್ಷದ ಸಿದ್ಧಾಂತವನ್ನು ನಂಬಿ ಇವತ್ತು ಕೆಲಸ ಮಾಡ್ತಾಯಿದ್ದಾರೆ. ಹಲವಾರು ವರ್ಷಗಳಿಂದ ಪಕ್ಷದ ಕೆಲಸ ಮಾಡ್ಕೊಂಬಂದಿದ್ದಾರೆ. ಅವರಿಂದ ಅವ್ರ ತಂದೆಯವರು ದಸ್ತಗೀರವರು, ದೌಲತ್ ದೌಲತ್ ಬೇಗ್ ಅವರು ಹಳೆಯ ಕಾ ಪಕ್ಷದ ನಾಯಕರು.
ದೌಲತ್ ಬೇಗ್ ಬೇಗ್.
ಅವರ ಮಗನಾಗಿ ಇವರು ಅವ್ರ ಜೊತೆಯಲ್ಲೇ ಆಗಿಂದ ಕೆಲಸ ಮಾಡ್ಕೊಂಬಂದಿರೋದಕ್ಕೆ ದೃಷ್ಟಿಯಿಂದ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್ರವರು, ಬ್ಲಾಕ್ ಸಮಿತಿಯ ಅಧ್ಯಕ್ಷರಾದ ಸೈಯದ್ ಇಕ್ಬಾಲ್ರವರು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ಸೂಚನೆ ಮೇರೆಗೆ ಅವರನ್ನು ಪ್ರಧಾನ ಕಾರ್ಯದರ್ಶಿಗಳಲ್ಲೊಬ್ಬರನ್ನಾಗಿ ನೇಮಕ ಮಾಡಲಾಗಿದೆ. ಅವರು ಪಕ್ಷದ ಸಂಘಟನೆಯಲ್ಲಿ ಮುಂಬರುವ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿರ್ಬೋದು, ಪಕ್ಷದ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಸಂಘಟನೆಯನ್ನು ಬಲಪಡಿಸುವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಮಾಡುವಂಥ ಸೂಚನೆಯನ್ನು ಕೊಟ್ಟು ಅವರಿಗೆ ಹೊಸ ಜವಾಬ್ದಾರಿಯನ್ನು ವಹಿಸಿದೆ.
ಭಾಳ ಖುಷಿಯ ದಿನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ಏನಕ್ಕಂದರೆ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಆರ್ ಮೂರ್ತಿರವರು ಮತ್ತು ಹಾಗೂ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಅಜಿಸೆಟ್ ಬ್ಲಾಕ್ ಅಧ್ಯಕ್ಷರಾದ ಇಕ್ಬಾಲ್ ಭೈ ಅವರು ಮತ್ತು ನಮ್ಮ ಕೋಆರ್ಡಿನೇಟರ್ ಆದ ಶೌಕತ್ ಭೈ ಅವರು, ನಮ್ಮ ಸಿದ್ದರಾಮಯ್ಯ ಸಾಹೇಬರ ಮತ್ತು ನಮ್ಮ ತನ್ವೀರ್ ಸೇಠ್ ಸಾಹೇಬರು, ನಮ್ಮ ಶಾಸಕರಾದ ನರಸಿಂಹರಾಜ ಕಾನ್ಸ್ಟಿಟ್ಯೂಯೆನ್ಸಿ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಉಪಮುಖ್ಯಮಂತ್ರಿಯಾದ ಅವ್ರದ್ದು ಸೂಚನೆ ಮೇರೆಗೆ ನನಗೆ ಇವತ್ತು ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಜವಾಬ್ದಾರಿಗೆ ನಾನು ತುಂಬ ನಿಷ್ಠೆಯಿಂದ ನಾನು ಸಂಘಟನೆ ಈ ನಮ್ಮ ಪಕ್ಷಕ್ಕೆ, ಮೈಸೂರು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಬಲಗೊಳಿಸೋಕ್ಕೆ, ನಾನು ಬಲಪಡಿಸೋದಕ್ಕೆ ನಾನು ನಿರಂತರ ನಾನು ಸೇವೆ ಮಾಡ್ತೀನಿ ಅಂತ ನಾನು ಹೇಳ್ಕೊತೀನಿ.
ಹೇಗೆ ಅನ್ನಿಸ್ತಿದೆ ಸರ್? ಸುಮಾರು ಎಷ್ಟು ದಿನ ಆಗ್ತಿದೆಯಾ?
ಹ್ಞೂ, ಖುಷಿ ಆಗ್ತಾ ಇದೆ. ಏನಕ್ಕಂದರೆ ಇದು ಖುಷಿ ಪಡೋಕ್ಕಿಂತ ಜಾಸ್ತಿ ಈಗೂ ಜವಾಬ್ದಾರಿ ಬಿದ್ದಿದೆ ಹೆಗಲ ಮೇಲೆ. ಈ ಜವಾಬ್ದಾರಿಯನ್ನು ನಿಭಾಯಿಸಬೇಕು, ಅದಿರೋದು ಮುಖ್ಯ.
ನಿಮ್ಮ ತಂದೆಯವರು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ.
ಹೌದು, ನಮ್ಮ ತಂದೆಯವರು ಭಾಳ ಹಳಬರು, ತುಂಬ ಶ್ರಮ ಪಟ್ಟಿದ್ದಾರೆ. ದೌಲತ್ ಬೇಗ್ರವರು ಈಗ ಅವ್ರದ್ದು ಮರಣ ಆಗಿದೆ, ಸಿಕ್ಸ್ ಇಯರ್ಸ್ ಆಗಿದೆ. ಆವಾಗಿಂದಾನು ನಾನು ಅವರು ಸುಮಾರು ಒಂದು ಮೂವತ್ತು ಮೂವತ್ತೆರಡು ವರ್ಷದಿಂದ ಅವರು ರಾಜಕಾರಣದಲ್ಲೇ ಕಾಲ ಕಳೆದಿರೋರು. ಹಾಗಾಗಿ ನಾನು ಅವ್ರ ಜೊತೆನೆ, ನನಗೂ ನನ್ನ ವಯಸ್ಸು ನಲ್ವತ್ತೆರಡು ವರ್ಷ ಈಗ. ನಾನು ಅವ್ರ ಅವ್ರ ಜೊತೆ ಸಕ್ರಿಯವಾಗಿ ನಾನು ರಾಜಕೀಯದಲ್ಲಿ ಜೊತೆ ಜೊತೆಯಲ್ಲೇ ಇದ್ದೆ. ಅವ್ರು ತೀರಾದ ಮೇಲೆ ನಾನು ಸಕ್ರಿಯವಾಗಿ ಇದರಲ್ಲೇ ಸೇರ್ಕೊಬಿಟ್ಟು ನಾನು ಏನೇನು ಸಂಘಟನೆ ಮಾಡಬೇಕು ಬಿಹೈಂಡ್ ನಾನು ಮಾಡಿಕೊಂಡೇ ಬಂದಿದ್ದೀನಿ. ಹಾಗಾಗಿ ದೊಡ್ಡ ದೊಡ್ಡ ನಾಯಕರುಗಳು ಗುರುತಿಸಿ ನನಗೆ ಈ ಹುದ್ದೆಯನ್ನು ಕೊಟ್ಟಿದ್ದಾರೆ.
Okay.
Thank you.
ಮಾತಾಡ್ಬೇಕಾ? ಇವತ್ತು ಏನಂತ ಹೇಳಿದ್ರೆ, ಒಂದು ಜವಾಬ್ದಾರಿನ ನಮ್ಮ ಮಜಿಸ್ಟ್ರೇಟ್ ಬ್ಲಾಕಲ್ಲಿ ಇರೋದವರು ಒಂದು ಜವಾಬ್ದಾರಿನ ಅವ್ರಿಗೆ ಕೊಡಿಸಿದ್ವಿ. ಮುಂಚೆನೂ ಪಾಪ ಅವ್ರು ಕೆಲಸ ಮಾಡ್ಕೊಂಡು ನಮ್ಮ ಜೊತೇಲಿ ಇದ್ದರು. ಅವರು ಮುಂಚೆ ಮೈನಾರಿಟಿಯಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದರು. ಅಷ್ಟು ಇಂಟ್ರೆಸ್ಟಾಗಿ ತೊಗೊಂಡು ಕೆಲಸ ಮಾಡ್ತಿದ್ದಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಅವ್ರಿಗೆ ಜನರಲ್ ಸೆಕ್ರೆಟ್ರಿ ಮಾಡಿದ್ರೆ ಸಿಟಿಗೆ ಸ್ವಲ್ಪ ಕೆಲಸ ಮಾಡ್ತಾರೆ, ಸ್ವಲ್ಪ ಅವ್ರಿಗೂ ಮೇನ್ ಕಾಂಗ್ರೆಸ್ಸಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು ಶಕ್ತಿ ಇರ್ತದೆ. ಅದಕ್ಕೋಸ್ಕರ ನಾವೆಲ್ಲ ಸೇರಿ ನಮ್ಮ ಎಮ್ ಎಲ್ ಎ ಸಾಹೇಬರು ತನ್ವೀರ್ ಸೇಠ್ ಅವ್ರ ಹತ್ರ ಕೇಳಿ, ಆಮೇಲೆ ಮೂರ್ತಿ ಅವ್ರನ್ನ ಕೇಳಿ ಒಂದು ಪೋಸ್ಟ್ನ, ಒಂದು ಅಧಿಕಾರನ ಕೊಡಿಸ್ತಾ ಇದ್ದೀವಿ. ಮುಂದಕ್ಕೆ ನಮಗೆ ನಂಬಿಕೆ ಇದೆ, ಪಕ್ಷಕ್ಕೆ ಬೆಳೆಸ್ಕೊಂಡು ಹೋಗ್ತಾರೆ, ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಜೊತೆಯಲ್ಲಿ ಇದ್ದು ಸಂಘಟನೆ ಮಾಡ್ತಾರೆ. ಅದೊಂದು ಜವಾಬ್ದಾರಿಯಲ್ಲಿ ಅವ್ರಿಗೆ ಕೆಲಸ ಕೊಡಿಸ್ತಾ ಇದ್ದೀವಿ. ಇದು.